ಬಸ್ ಬಿಡುವಂತೆ ಆಗ್ರಹಿಸಿ ಬೆಳಗಾವಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ. ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ ಮಾಡುತ್ತಿರುವ ಶಾಲಾ ವಿದ್ಯಾರ್ಥಿಗಳು. ವಿದ್ಯಾರ್ಥಿಗಳಿಂದ ದಿಢೀರ್ ಪ್ರತಿಭಟನೆಗೆ ಪೋಷಕರು ಸಾಥ್. ಬೆಳಗಾವಿ ತಾಲೂಕಿನ ಸುವರ್ಣಸೌಧ ಪಕ್ಕದಲ್ಲಿರುವ ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ. ಒಂದು ಕಿಲೋಮೀಟರ್ಗೂ ಅಧಿಕ ಟ್ರಾಫಿಕ್ ಜಾಮ್, ವಾಹನ ಸವಾರರ ಪರದಾಟ. ಹಿರೇಬಾಗೇವಾಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.
ನಮ್ಗೆ ಕಂಟಿನ್ಯೂ ಬಸ್ ಬೇಕು. ನಮ್ ದಿನ ಓಡಾಡೋ ತ್ರಾಸ ಐತಿ ನಮ್ಗೆ. ಕಂಟಿನ್ಯೂ ಬಸ್ ಬೇಕು ನೋಡು. ಮಳೆಗಾಲ, ಬಿಸಿಲ ಮತ್ತು ಬೆಳೆ ದಿವಸ ನಡುವೆ ಹೋದ್ವಿ, ಬಸ್ ಬೇಕು ನಮ್ಗೆ. ನಮ್ಗೆ ಕಾಲೇಜಿಗೆ, ಸ್ಕೂಲ್ ಟೈಮ್ ಐತಿ, ಬಸ್ ಬೇಕು ನಮ್ಗೆ.
ಮಂಡಸ್ಕಾಪಕ್ಕೆ ಬಸ್ ಬರಂಗಿಲ್ಲ.
ಟೈಮ್ ಬರೋ ಟೈಮಿಂಗ್ ಸರಿ ಇಲ್ಲ.
ಎಲ್ಲಿ ಹೋಗ್ತಾರೆ?
ನಾ ಬೆಳಗಾವ್ ಹೋಗ್ತೆ, ಇರ್ಲ ಮಂದಿ ಬೆಳಗಾವ್ ಹೋಗ್ತಾರ. ನಂಗೆ ಬಸ್ ಬೇಕ್ರಿ.
ಪ್ರಾಬ್ಲಮ್ ಆಗುತ್ತೆ.
ಈ ದಿನ ಹೆಂಗಾತ್ರಿ? ತರ್ಬೋದಿಲ್ರಿ. ಬಸ್ ತರ್ಬೋದು ನಟ್ಟಿ ಒಂದ್ ದಿವ್ಸ ತರ್ತೀವಿ, ಒಂದ್ ದಿವ್ಸ ತರ್ಬೋದಿಲ್ರಿ. ನಂಗೆ ಬಸ್ ಬೇಕು, ಕಂಟಿನ್ಯೂ ಬಸ್ ಬೇಕ್ರಿ ನಿಮ್ಗೆ.
ಎಷ್ಟು ಕಿಲೋಮೀಟರ್ ನಡ್ಕೋತ ಹೋಗ್ಬೇಕು ಡೈಲಿ?
ಇಲ್ಲಿಂದ ಒಂದ್ ಕಿಲೋಮೀಟರ್ ಹೋಗ್ಬೇಕ್ರಿ. ಈ ದಿನ ಮಳೆ ಆತ್, ನಮ್ಗೆ ತ್ರಾಸ ಭಾಳ ಐತ್ರಿ. ದಿನ ನಮ್ಗೆ ಬಸ್ ಬೇಕು. ರಾಜು ಸಾಂಬ್ರೇಕರ್, ರಾಜು ಸಾಂಬ್ರೇಕರ್.
ಬಿಜೆಪಿ ಕಾರ್ಯಕರ್ತರ ಬಗ್ಗೆ ಕಾಂಗ್ರೆಸ್ ಶಾಸಕರ ಹಗರು ಮಾತು ವಿಚಾರ. ಕಾಂಗ್ರೆಸ್ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಮುತ್ತಿಗೆಗೆ ಬಿಜೆಪಿ ಕರೆ. ನೇಗಿನಾಳ ಗ್ರಾಮದಲ್ಲಿ ಇರೋ ಗೃಹ ಕಚೇರಿ ಮುತ್ತಿಗೆಗೆ ಬಿಜೆಪಿ ಕರೆ. ಕುರುಗುಂದ ಗ್ರಾಮದಲ್ಲಿ ಜಮಾವಣೆಗೊಂಡ ಬಿಜೆಪಿ ಕಾರ್ಯಕರ್ತರು. ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರು ಆಗಮನ. ಕುರುಗುಂದ ಕ್ರಾಸ್ನಿಂದ ನೇಗಿನಾಳವರೆಗೆ ಪಾದಯಾತ್ರೆಗೆ ಬಿಜೆಪಿ ಕರೆ. ನೇಗಿನಾಳ ಗ್ರಾಮದಲ್ಲಿ ಜಮಾವಣೆಗೊಂಡ ಕಾಂಗ್ರೆಸ್ ಕಾರ್ಯಕರ್ತರು. ಎರಡು ಕಡೆಗಳಲ್ಲಿ ಹೆಚ್ಚಿನ ಬಿಗಿ ಪೊಲೀಸ್ ಬಂದೋಬಸ್ತ್ ನಿಯೋಜನೆ.
ನಕಲಿ ರೈತರು ಅಂತ ಹೇಳಿಕೆ ಕೊಟ್ಟರು.
ಕಾಂಗ್ರೆಸ್ ಪಕ್ಷಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯಗೆ.